ಿಲ್ಲ ಏಕಂದರೆ ಇದೆಲ್ಲ ಹೇಳಿದಾಗೆ ಈ ಒಂದು ಹಾಲು ನಮ್ಮ ನಿತ್ಯ ಜೀವನದ ಒಂದು ಬಳಕೆಗೆ ಬೇಕಾಗಿರ್ತಕ್ಕಂಥ ಒಂದು ಅತ್ಯಮೂಲ್ಯವಾದಂಥ ಒಂದು ವಸ್ತು ಸೊ ಆ ನಿಟ್ಟಿನಲ್ಲಿ ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ ಏಕೆಂದರೆ ನಾವು ಹಾಲು ಉತ್ಪಾದನೆ ಮಾಡ್ತಕ್ಕಂಥದ್ದು ನಾವು ಧೈರ್ಯಗಳಿಗೆ ಹಾಲನ್ನು ಸದಾಗಿ ಮಾಡುವಂಥ ಸಂದರ್ಭದಲ್ಲಿ ಒಂದು ಶುದ್ಧವಾದಂಥ ಒಂದು ಹಾಲನ್ನು ನಾವು ಸದಾಗಿ ಮಾಡಬೇಕಾಗ್ತದೆ ಯಾಕಂದರೆ ಅದನ್ನು ಭಾಳಷ್ಟು ದಿನ ಕೊಡಿತಕ್ಕಂಥ ಅದು ರೋಗ ಇದನ್ನು ಕೊಡ್ತಾರೆ ವಯಸ್ಸಾಗಿರ್ತಕ್ಕಂಥವ್ರು ಕೊಡ್ತಾರೆ ಮಕ್ಕಳು ಕೊಡ್ತಾರೆ ಸೊ ಇದನ್ನು ಭಾಳ ಸೂಕ್ಷ್ಮವಾದಂಥ ಒಂದು ವಿಚಾರ ಹಾಗಾಗಿ ನಾವು ಸರಬರಾಜು ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಸಿದ್ಧವಾದಂಥ ಒಂದು ಹಾಲನ್ನು ನಾವು ಸರಬರಾಜು ಮಾಡಿಕೊಟ್ರೆ ಅದು ತುಂಬ ಅನುಕೂಲ ಆಗ್ತದೆ ಆ ನಿಟ್ಟನ ಕೂಡ ಈ ಒಂದು ವಿಜ್ಜಿನ ನಾವು ರಚನೆ ಮಾಡ್ತೇವೆ ಮುಖ್ಯವಾಗಿ ಒಂದು ಹೈನುಗಾರಿಕೆ ಏನಿದೆ ಹೈನುಗಾರಿಕೆಯನ್ನು ನಿಜವಾಗ್ಲೂ ಶ್ಲಾಘಿಸಬೇಕಾಗ್ತದೆ ಯಾಕೆ ಯಾಕಂತ ಹೇಳಿದ್ರೆ ಒಂದು ಕೊರೋನಾ ಸಂದರ್ಭದಲ್ಲಿ ಈ ರೈತರ ಒಂದು ಕೈ ಹಿಡಿದಿರ್ತಕ್ಕಂಥ ಒಂದು ವಿಷಯ ಯಾವುದೇ ಇದ್ರೆ ಹೈನುಗಾರಿಕೆ ಆ ಒಂದು ಕೊರೋನಾ ಒಂದು ಸಂದರ್ಭದಲ್ಲೂ ಕೂಡ ಪ್ರತಿಯೊಂದು ಕುಟುಂಬಗಳ ಒಂದು ಪೋಷಣೆಗೆ ಒಂದು ಸಹಕಾರಿಯಾಗಿರ್ತಕ್ಕಂಥದ್ದು ಒಂದು ಹೈನುಗಾರಿಕೆ ಸೊ ಆ ನಿಟ್ಟಿನಲ್ಲಿ ಒಂದು ಏನು ನಾವು ಹಾಲು ಒಂದು ವಿಶ್ವ ಹಾಲು ದಿನಾಚರಣೆ ಹಮ್ಮಿಕೊಂಡಿದ್ದೀವಿ ಇದು ಬಹಳ ಮಹತ್ವದವಾದಂಥ ಒಂದು ದಿನ ಸೊ ಆ ನಿಟ್ಟಿನಲ್ಲಿ ನಾನು ತಮ್ಮೆಲ್ಲರೂ ಕೂಡ ನಾನು ಮನವಿ ಮಾಡತಕ್ಕಂಥದ್ದು ನಾವು ಒಂದು ಸರಬರಾಜು ಮಾಡ್ತಕ್ಕಂಥ ಒಂದು ಹಾಲು ಒಂದು ನಿಷ್ಕಲ್ಮಶದಿಂದ ಕೂಡಿರಬೇಕು ನಿಷ್ಕಲ್ಮಶದಿಂದ ನಾವು ಹಾಲನ್ನು ಸರಬರಾಜು ಮಾಡುವಂಥ ಪ್ರಯತ್ನ ನಾವೆಲ್ಲ ಮಾಡಬೇಕು ಇದನ್ನು ಪ್ರತಿಯೊಬ್ಬರು ಕಮದಲ್ಲಿಟ್ಕೊಂಡು ಒಳ್ಳೆಯ ಒಂದು ಹಾಲನ್ನು ಸರಬರಾಜು ಮಾಡಿಸಿಕೊಳ್ಬೇಕು ಸೊ ಆ ನಿಟ್ಟಿನಲ್ಲಿ ನಮ್ಮ ನಾಗರಾಜನ ಒಂದು ನಿರ್ದೇಶ ಕೂಡ ಇದು ವಿಶ್ವ ಒಂದು ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತಕ್ಕಂಥ ಒಂದು ಮೇಲೆ ಕಾರ್ಯಕ್ರಮ ನಂಬಿಕೊಂಡಿದ್ದೀವಿ ಮತ್ತೆ ಎಂಇ ಕೃಷ್ಣಪ್ಪ ಜನ್ಮದಿನದಂದು ಇವತ್ತು ಅವರು ಕೂಡ ನಾವು ಕೇಳ್ಕೊಂಡಿದ್ವಿ ಡೆನ್ಮಾರ್ಕ್ ಇಂದ ಹಸುಗಳನ್ನ ಭಾರತಕ್ಕೆ ಕರೆತಂದು ಸೊ ಅದನ್ನ ಭಾರತದಲ್ಲಿ ಈಗ ರೈತರಿಗೆ ಅನುಕೂಲವಾದಂತ ರೀತಿಯಲ್ಲಿ ಅವರು ಕೆಲಸ ಮಾಡಿಕೊಟ್ಟಿದ್ದಾರೆ ಅವರ ಒಂದು ಜನ್ಮದಿನದ ಒಂದು ಅಂಗವಾಗಿ ಏನು ಇವತ್ತು ನಾವು ಆಚರಣೆ ಮಾಡ್ತಾ ಇದೀವಿ ನಿಜವಾಗ್ಲು ಕೂಡ ಈ ದಿನದಂದು ಏನು ರೈತಾಪಿ ವರ್ಗ ಇವತ್ತು ಕೆ ಎಂ ಎಫ್ ಅನ್ನು ಕೂಡ ನಾವು ಶ್ಲಾಘನೆ ಮಾಡಬೇಕಾಗ್ತದೆ ಏನು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತಾಪಿ ವರ್ಗದವನ್ನ ವಿವಿಧ ಕ್ಷೇತ್ರದಲ್ಲಿ ಇವತ್ತು ಗುರುತಿಸ್ತಾ ಇದೆ ಬಹಳಷ್ಟು ಅವರ ಮಕ್ಕಳ ಬಡ ಮಕ್ಕಳಿಗೆ ಸಹಾಯಧನ ಕೊಡ್ತಕ್ಕಂಥದ್ದು ಅವರಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥದ್ದು ಒಳ್ಳೆ ಮಾರ್ಕ್ಸ್ ಅವರಿಗೆ ಒಂದು ಉತ್ತೇಜನಕ್ಕಾಗಿ ಅವರಿಗೆ ಒಂದು ಸನ್ಮಾನ ಮಾಡ್ತಕ್ಕಂಥದ್ದು ಆಮೇಲೆ ಒಂದು ಬಹಳಷ್ಟು ಜನಕ್ಕೆ ಒಂದು ಸಹಕಾರಿಯಾಗಿ ಆ ರೈತರಿಗೆ ಇವತ್ತು ಏನು ಒಂದು ಮೆಸೇಜ್ ಕೊಡ್ತಾ ಇದೆ ನಮ್ಮ ಕೆಎಂ ಕೋಲಾರ ಅಂತಂದ್ರೆ ನಿಮ್ಮ ಹಿಂದೆ ನಾವಿದ್ದೀವಿ ನಿಮ್ಗೆ ಯಾವುದೇ ಕಷ್ಟ ಕಾರ್ಖಾನೆಗಳು ಬಂದರೂ ಕೂಡ ನಿಮ್ಮ ನೀವು ನಮ್ಮ ಜೊತೆ ಇಲ್ಲಿ ನಾವು ನಿಮ್ಮ ಜೊತೆ ಇರ್ತಕ್ಕಂಥ ಸಂದೇಶ ರೈತರಿಗೆ ರವಾನೆ ಮಾಡಿಕೊಟ್ಟಿದ್ದಾರೆ ನಿಜವಾಗೂ ಕೂಡ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜನಾಗೇಮಕ್ಕು ಏನಿದೆ ಅವರು ನಿಜವಾಗೂ ಕೂಡ ಆ ರೈತರ ಪರವಾಗಿ ಅವರಿಗೆ ಶ್ಲಾಘನೆಯನ್ನು ಮಾಡಿ ಮತ್ತಷ್ಟು ಮತ್ತಷ್ಟು ರೈತರ ಒಂದು ಜೀವನ ಹಸನಾಗಿರಲ್ಲ ಒಂದು ಕೆಎಮ್ ಮತ್ತಷ್ಟು ಶ್ರಮಿಸಬೇಕು ಅಂತ ಕೂಡ ಕೆಮ್ಮಕ್ಕಲ್ಲಿ ಕೂಡ ನಾನು ಮನವಿ ಮಾಡ್ತಾ